ಪವಿತ್ರವಾದಂಥ ಒಂದು ದಿನ ಇವತ್ತು ರಾಮನವಮಿ ಒಂದು ಶುಭ ಸಂದರ್ಭದಲ್ಲಿ ನಮ್ಮ shivamogga ಕ್ಷೇತ್ರದ ಒಂದು ಐತಿಹಾಸಿಕವಾದಂಥ ಒಂದು ಶಕ್ತಿಯ ಒಂದು ಜಾಗದಲ್ಲಿ ಕೋಟೆ ಆಂಜನೇಯ ಸ್ವಾಮಿಯ ಒಂದು ಸನ್ನಿಧಾನದಲ್ಲಿ ಇವತ್ತು ಶ್ರೀ ಶ್ರೀರಾಮನ ಒಂದು ದರ್ಶನ ಮತ್ತು ಆಂಜನೇಯನ ರಾಮನ ದೂತನಾದಂಥ ಆಂಜನೇಯ ಒಂದು ಆಶೀರ್ವಾದನ ಪಡೆದುಕೊಳ್ಳಲಿಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ. ಇಂಥ ಒಂದು ಪವಿತ್ರವಾದಂಥ ಒಂದು ದಿನ, ರಾಮ ಶ್ರೀರಾಮ ಹುಟ್ಟಿದಂಥ ಒಂದು ಪವಿತ್ರವಾದಂಥ ಒಂದು ದಿನ ಇವತ್ತು. ವಿಶೇಷವಾಗಿ ಈ ಬಾರಿಯ ರಾಮನವಮಿ ಜಯಂತಿ ತುಂಬ ವಿಶೇಷ ನಡೀತಾ ಇದೆ. ಯಾಕೆಂದರೆ ನಾನ್ನೂರು ವರ್ಷಗಳ ಒಂದು ಸತತ ಒಂದು ಹೋರಾಟದ ಪ್ರತಿಫಲವಾಗಿ ಮತ್ತೊಮ್ಮೆ ನಮ್ಮ ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮನ ಪಟ್ಟಾಧಿಕಾರ ಆಗಿದೆ. ಹಾಗಾಗಿ ರಾಮನನ್ನ ಪಟ್ಟಾಧಿಕಾರ ಮಾಡಿದಂಥ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದಲ್ಲಿ ಜನರ ಆಶೀರ್ವಾದದಿಂದ ಪಟ್ಟಾಧಿಕಾರಿಗಳು ಆಗಬೇಕು. ಈ ರಾ ದೇಶದ ರಾಷ್ಟ್ರದ ಹಿತವನ್ನು ಕಣ್ಮುಂದಿಟ್ಕೊಂಡು ಶಕ್ತಿ ಇರುವಂಥ ನಾಯಕನಿಗೆ ಎಲ್ಲ ರೀತಿಯಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊಂಡಿದ್ದೇನೆ. ವಿಶೇಷವಾಗಿ ಈ ಒಂದು ದಿನವನ್ನು ದುಷ್ಟರನ್ನು ಸಂಹಾರ ಮಾಡೋಂಥದ್ದು ಕೂಡ ಈ ಒಂದು ಪ್ರತೀತಿ ಇದೆ. ಈ ಯಾವುದೇ ಯುದ್ಧ ಯಾವುದೂ ಇಲ್ಲ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶ ವಿರೋಧಿ ಚಿಂತನೆ ಮಾಡ್ತಿರುವಂಥ ಆ ಒಂದು ವ್ಯಕ್ತಿಗೆ ಶಕ್ತಿಗೆ ಯಾವುದೇ ಒಂದು ಶಕ್ತಿಯನ್ನು ಕೊಡದ ರೀತಿಯಲ್ಲಿ ದೇಶ ರಕ್ಷಣೆ ಮಾಡುವಂಥ ಚಿಂತನೆ ಇರುವಂಥ ಆ ಸಿದ್ಧಾಂತ ಇಟ್ಕೊಂಡವ್ರಿಗೆ ಆಶೀರ್ವಾದ ಮಾಡ್ಲಪ್ಪ ಅಂತ ನಾನು ದೇವರಲ್ಲಿ ಕೇಳ್ಕೊಂಡಿದ್ದೆ.
ನಾಳೆ ಸಿದ್ಧತೆ ಆಗಿದೆ ಸರ್.
ಗಣಪತಿಯ ಸನ್ನಿಧಾನದಲ್ಲಿ ನಮ್ಮ ಮೆರವಣಿಗೆಗಳು ಶುರುವಾಗ್ತಾ ಇದೆ. ಗೌರವಾನ್ವಿತ ನಮ್ಮ ರೈತ ನಾಯಕ, ನಿಕಟಪೂರ್ವ ಮುಖ್ಯಮಂತ್ರಿಗಳು ಸನ್ಮಾನ್ಯದ yadiyurappa ನವರು, ಅದೇ ರೀತಿ ಗೌರವಾನ್ವಿತ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಗಳು, ಅದೇ ರೀತಿ ನಮ್ಮ ಬೈದರತ್ತಿ ಬಸವರಾಜರವರು ಇರ್ಬೋದು, ನಮ್ಮ ಎಂ ಟಿ ವಿ ನಾಗರಾಜ್ ಅವರು ಇರ್ಬೋದು, ಸನ್ಮಾನಿಸಿದ ಗೋವಿಂದ ಕಾರಜೋಳ ಅವರು ಇರ್ಬೋದು, ನಮ್ಮ ರಾಜ್ಯದ ಉಪಾಧ್ಯಕ್ಷರಂತ ಹರ್ತಾಳ್ ಹಾಲಪ್ಪನವರು, ಕುಮಾರ್ ಬಂಗಾರಪ್ಪನವರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಚನ್ನಬಸಪ್ಪನವರು, ಮಾಜಿ ಶಾಸಕರು, ಜೆ ಡಿ ಎಸ್ಸಿನ ಮುಖಂಡರುಗಳು ಎಲ್ಲ ಒಟ್ಟಾಗಿ ಈ ಒಂದು ನಾಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಿದೆ. ವಿಶೇಷವಾಗಿ ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಜನರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ದೇವ್ರದಿಂದ ನಮಗೆ ಯಾವುದೇ ಭಯ ಇಲ್ಲ. ಜನರಿಗೆ ಹೋಗಬೇಡಿ ಮಾಡಬೇಡಿ ಅಂತ ಹೇಳುವಂಥ ಆ ಭಯ ಅಂತೂ ನಮ್ಮ ಪಕ್ಷದ ಕಾರ್ಯಕರ್ತರು ಯಾರೂ ಕೂಡ ಧಮಕಿ ಹಾಕಿಲ್ಲ. ವಾಲಂಟಿಯರ್ಗೆ ಬರ್ತಾರೆ, ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ವಿಶ್ವಾಸ.
ಎಷ್ಟು ಜನ ನಿರೀಕ್ಷೆ ಎಷ್ಟಿದೆ ಸರ್? ನಿರೀಕ್ಷೆ ಏನು ಬೈಕ್ ರ್ಯಾಲಿನೋ ಅಥವಾ
ಇಷ್ಟು ಅರ್ಲಿ ಅಂದರೆ ನಾ ವಾಲಂಟಿಯರ್ ಬರ್ತಾರೆ ಪಾಪ. ನಮ್ಮಲ್ಲಿ ಇರುವಂಥ ಜಿಲ್ಲೆಯಲ್ಲಿರುವಂಥ ಬಸ್ಸಿನ ವ್ಯವಸ್ಥೆ, ಕಾರಿನ ವ್ಯವಸ್ಥೆಗಳನ್ನು ಉಪಯೋಗಿಸ್ಕೊಂಡು ಸಹಜವಾಗಿ ವಾಲಂಟಿಯರ್ಗೆ ಬರ್ತಾರೆ.
ಬೈಕ್ ರ್ಯಾಲಿ ಇದೆ ಸರ್?
ಯಾವುದೇ ಬೈಕ್ ರ್ಯಾಲಿ ಈ ರೀತಿ ಅಂತ ಜೋಡಿಸುವಂಥ ಪ್ರಯತ್ನ ಆಗಿಲ್ಲ. ನಾನು ಸಹಜವಾಗಿ ಬೆಳಗ್ಗೆ ಮನೆಯಿಂದ ಹೊರಡಬೇಕಾದಾಗ ನಾಳೆ ಗುರುವಾರ ರಾಯರ ವಾರ, ರಾಯರ ಒಂದು ಆಶೀರ್ವಾದದಿಂದ ನನಗೆ ಇವತ್ತು ಇಷ್ಟು ದೊಡ್ಡ ಸ್ಥಾನಮಾನಗಳು ನಂಗೆ ಸಿಕ್ಕಿದೆ. ಹಾಗೆ ನಾಳೆ ನಮ್ಮ ತಿಲಕ್ ನಗರದಲ್ಲಿರುವಂಥ ರಾಯರ ಮಠಕ್ಕೆ ಕೈ ಮುಗಿದು ನೇರ ನಾನು ಒಂಬತ್ತು ಒಂಬತ್ತುವರೆ ಅಷ್ಟು ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬರುವಂಥ ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ನಮ್ಮ ನಾಯಕರುಗಳು ಏರ್ಪೋರ್ಟಿಂದ ನೇರ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬರ್ತಾರೆ. ಅಲ್ಲಿ ಪೂಜೆ ಮಾಡಿಕೊಂಡು ಹತ್ತು ಗಂಟೆಗೆ ನಮ್ಮ ಮೆರವಣಿಗೆ ಶುರುವಾಗುತ್ತೆ ಸರ್.
ಸರ್, ಮಧು ಬಂಗಾರಪ್ಪ ಸಾಕಷ್ಟು ನಿಮ್ಮ ಬಗ್ಗೆ ಟೀಕೆ ಮಾಡಿದ್ರು, ಸಾಕಷ್ಟು ಟೀಕೆ ಕೂಡ ಮಾಡಿದ್ರು.
ಇದಲ್ಲಿದ್ದೀವಿ. ಒಬ್ಬ ರಾಜಕೀಯ ವಿರೋಧಿಯ ಒಂದು ಕಟ್ಟ ಕಡೆಯ ಅಸ್ತ್ರ ಅಪಪ್ರಚಾರ ಅಂತ ನಾವು ಕೇಳಿದ್ದೀವಿ. ಅದ್ರಲ್ಲಿ ಈ ಪುಣ್ಯಾತ್ಮನು ಕೂಡ ಒಂದು. ಈಗ ನಾನೇ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. Thank you sir.